ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು
ಆಟದಲ್ಲಿ ಅಪ್ಪ ಬಂದು ಮುಗ್ತಂದು ಕೆತ್ತನ ಬಂದು ದೆವ್ವ ನೋಡ್ತಿದೆ ಬೋನಲ್ಲಿ.
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರ? ನಾವಂತೂ ಸೂಪರ್ ಆಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವ್ನು ನನ್ನ ಮಗನ ಭಾಷೆ ನಿಮ್ಗೆ ಅರ್ಥ ಆದರೆ ಕಮೆಂಟ್ ಹಾಕಿ ಏನು ಹೇಳ್ದ ಅಂತ. ನನಗಂತೂ ಸರಿಯಾಗಿ ಅರ್ಥ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಆಯಿತು. ಸೊ ಸಂಜೆ ಆಗಿದೆ, ಮಧ್ಯಾಹ್ನನೇ ಬಂದೆ ಇವತ್ತು ಡ್ಯೂಟಿಯಿಂದ. ಅದನ್ನು ಹೇಳ್ತಾ ಇದ್ದೆ ನಾನು. ಮಧ್ಯಾಹ್ನನೇ ಡ್ಯೂಟಿಯಿಂದ ಬಂತು, ದೆವ್ವ ನೋಡ್ದು ಮೊಬೈಲಲ್ಲಿ ಸಿನಿಮಾ ನೋಡ್ತಿದ್ದು, ಅದಕ್ಕೆ ಹಂಗೆ ಹೇಳ್ತಾ ಇದ್ದೆ ನಾನು. ಸೊ ಮಧ್ಯಾಹ್ನನೇ ಅಪ್ಪ ಡ್ಯೂಟಿಯಿಂದ ಬಂದರೆ ಖುಷಿನಾ ನಿಂಗೆ?
ಹಾಂ.
ಮನೇಲಿ ಇರ್ಬೇಕು ನಾನು ಯಾವಾಗಲೂ.
ಡ್ಯೂಟಿಗೆ ಹೋಗಿ ಕೆಲಸ ಮಾಡಿ ಇಲ್ಲಿಗೆ ಬಂದೆ.
ಹಾಂ.
ಮಂಗ ಆಮೇಲೆ ಊಟ ಮುಗ್ತಂದು ಮಂಗ ದೆವ್ವ ನೋಡ್ಕೊಂಡು ಮಂಗನ.
ಅಷ್ಟೇನಾ?
ಹಾಂ.
ಓಕೆ, ಊಟ ಮಾಡಿ ಮಲ್ಕೋ, ಡ್ಯೂಟಿ ಮುಗಿಸ್ಕೊಂಡು ಬಂದು ಮಲ್ಕೋ, ದೆವ್ವ ನೋಡಿ ಮಲ್ಕೋ, ಅಷ್ಟೇ.
ಹಾಂ.
ಓದ್ಕೊಳ್ಳೋದು ಬರ್ಕೊಳ್ಳೋದು
ಬರೋದು.
ಬೇಡವಾದು, ಅಪ್ಪ ಬೇಡ, ಮಗ ಮಾತ್ರ. ಸೊ ಮಧ್ಯಾಹ್ನನೇ ಡ್ಯೂಟಿ ಮುಗಿಸ್ಕೊಂಬಂದೆ ಗೈಸ್, 2:30ಗೆ. ಏನೋ ಓಟಿ ಗಿಟಿ ಏನು ಕೊಡ್ತಾಯಿಲ್ಲ ನಮ್ಮ ಫ್ಯಾಕ್ಟ್ರಿಲಿ, ಕೆಲಸ ಸ್ವಲ್ಪ ಕಡಿಮೆ ಆಗಿದೆ ಅಂದ್ಬಿಟ್ಟು. ಸೊ ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಕೆಲಸ ಇತ್ತು ನನಗೆ. ನಮ್ಮ ನವೀನು ಬರ್ರಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಕರೀತಾ ಇದ್ದೀನಿ. ಗ್ರೌಂಡ್ ಹತ್ರ ಹೋಗ್ಬಿಟ್ಟು ಹಂಗೆ ಒಂದು ರೌಂಡ್ ಹಾಕೊಂಬರೋಣ ಬನ್ನಿ ಅಂತ, ಬರಲಿಲ್ಲ. ಹಾಗೆ ನಿನ್ನೆ ಬಿಗ್ ಬಾಸ್ ನೋಡ್ಕೊಂಡು 1 ಗಂಟೆ ಆಯಿತು ಗೈಸ್ ಮಲ್ಕೊಳ್ಳೋದು. ಅದು ನಿದ್ದೆ ಇವತ್ತು ಎಳೀತಾ ಐತೆ. ಡ್ಯೂಟಿಲಿ ಇದ್ದೀರಿ ಇನ್ನೂ ಥರ ಅನ್ಸಿರೋದು ನೋಡಿ, ಕಣ್ಣೆಲ್ಲ ಒಳಗೆ ಹೋದಂಗೆ ಆಗ್ಬಿಟ್ಟೈತೆ. ಸೊ ಅದರಿಂದ ಇವಾಗ ಹೊರಗಡೆ ಹೋಗಿದ್ರೆ ಒಂದು ಸ್ವಲ್ಪ ನಿದ್ದೆನಾರ ಕಡಿಮೆ ಆಗುತ್ತೆ. ಇವಾಗ ಮಧ್ಯಾಹ್ನ ಮಲ್ಕೊಬೋದಿತ್ತು, 2:30ಗೆ ಬಂದೆ ಡ್ಯೂಟಿಯಿಂದ, ತಿಂದು ಊಟ ಮುಗಿಸಿ ಮಲಗಿದ್ರೆ ಆಯ್ತಿತ್ತು. ರಾತ್ರಿ ನಿದ್ದೆ ಬರಲ್ಲ ಮತ್ತೆ, ಅದೊಂದು ತೊಂದರೆ ಆಗುತ್ತೆ ಅಂದ್ಬಿಟ್ಟು ಮಲ್ಕೊಳಕ್ಕೆ ಹೋಗಲಿಲ್ಲ. ಒಂದು ಲೋಟ ಟೀ ಕುಡಿದ್ಬಿಟ್ಟು ನಮ್ಮ ನವಿ ಹತ್ರ ಕಾಯಿಸ್ಕೊಂಡು ಇವಾಗ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ಬಿಟ್ಟು ಬರೋದು. ನಮ್ಮ ನವಿ ಬ್ಯಾಕ್ಗ್ರೌಂಡಲ್ಲಿ ಏನೋ ಮಾಡ್ತಾ ಇದ್ದಾರೆ, ಏನೇನೋ ರೇಷನ್ ಥರ ಕೇಳಿದ್ದಾರೆ, ಅದನ್ನೆಲ್ಲ ತಗೊಂಡು ಗ್ರೌಂಡಿಗೆ ಬರ್ತೀರೇನ್ರಿ? ಬರಲ್ಲ ಅಂತವ್ರು. ಏನೋ ಮಾಡ್ತಾ ಇದ್ದಾರಲ್ಲ, ಹಸಿಟ್ಟು ಹಾಕ್ಬಿಟ್ಟು ಏನೋ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಮುಖ ತೊಳೆಯೋಕ್ಕಿರ್ಬೇಕು, ಅಂದ್ರೆ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ, ಕಡಲೆ ಹಿಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಸೊ ಇವಾಗ ನಮ್ಮ ಜೊತೆಗೆ ಯಾರು ಬರ್ತಾ ಇಲ್ಲ, ನಮ್ಮ ಮಕ್ಕಳು. ನಾವು ಬರ್ತೀವಿ ಅಂತ ರೆಡಿಯಾಗಿ ಬಂದಿದ್ದಾರೆ ಒಬ್ಬರು ಸಾಹೇಬರು. ನಾನು ರೆಡಿ ಆದರೆ ಸಾಕು, ಟಿ ಶರ್ಟ್ ಹಾಕೊಂಡು ಪಪ್ಪ ನಾನು ಬರ್ತೀನಿ ಪಪ್ಪ ಅಂತ ಬಾಗಿಲಿಗೆ ಬಂದ್ಬಿಡ್ತಿದ್ದು ಅಲ್ವಾ? ನಾನು ಬರ್ತೀನಿ ಅಂತ ಬಂದ್ಬಿಡ್ತೀಯಾ ಇಲ್ವಾ? ಯಾರವ ಅದು? ದೆವ್ವನ? ಅಮ್ಮ ಕಣವ ಅದು, ಹೆದ್ರಿಕೋಬಾರ್ದು.
ಕಳ್ಳ, ನೀನ್ ಎದ್ರದೇ ಇಲ್ಲ ಬಾ.
ಸೊ ಇವಾಗ ಬನ್ನಿ ಹೋಗ್ಬಿಟ್ಟು ಬರೋಣ, ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ ಬರೋಣ. ನೀರು ತಗೊಂಬನ್ನಿ ಅಂತ ಕಳಿಸಿದ್ದಾರೆ, ಬಂದಿದ್ದೀನಿ ಗ್ರೌಂಡ್ ಹತ್ರ. ವಾಕಿಂಗ್ ಮಾಡ್ತಾ ಇದ್ದಾರೆ ಜನಗಳು. ನನ್ನ ಮಗ ಹೇಳಿ ಕಳಿಸಿರೋದು ಗೈಸ್, ಹಣ್ಣು ಬೇಕೇ ಬೇಕು ಪಪ್ಪ ಅಂತ. ನಮ್ಮ ನವಿ ಸೋಪ್ ಹೇಳಿದ್ರು, ಸೋಪ್ ಹುಡುಕ್ತೀನಿ ಸಿಗ್ತಾಯಿಲ್ಲ.
ಚಂದ್ರಿಕಾ ಸೋಪ್ ಹೇಳಿದ್ರು, ನಮಗೆ ಮೆಡಿಮಿಕ್ಸ್ ತೊಗೊಂಡಿದ್ದೀವಿ. ಚಂದ್ರಿಕಾ ಸಿಕ್ಕಿಲ್ಲ ಅಂತ ವಾಪಸ್ ಹೋಗೋದು. ನಮ್ಮ ನವಿ ಹೇಳಿದೆಲ್ಲ ತಗೊಂಡು ಹೋಗ್ತಾ ಇದ್ದೀನಿ ಗೈಸ್ ಲಿಫ್ಟಲ್ಲಿ. ಯಪ್ಪ, ನಿದ್ದೆ ಎಳಿತಾ ಇದೆ. ಎಲ್ಲ ನಿನ್ನೆ ಎಫೆಕ್ಟ್, ಬಿಗ್ ಬಾಸ್ ನೋಡಿಕೊಂಡು ನಿದ್ದೆ ಮಾಡಿಲ್ಲದು. ನೋಡಿ ಗೈಸ್, ಫೈನಲಿ ಮನೆಗೆ ಬಂದೆ. ಇನ್ನೂ ಸ್ನಾನ ಮಾಡಿಲ್ಲ ಅವ್ರು, ಸೋಪ್ ಇಲ್ಲ ಅಂತವ. ಸೋಪು ತಗೊಂಬಂದಿದ್ದೀನಿ. ನಮ್ಮ ಸಾಹೇಬ್ರಲ್ಲಿ, ದಿವಿತ್ ಸಾಹೇಬ್ರು.
ದಿವಿ ನೋಡಪ್ಪ, ಏನ್ ಇದೆ ಅಂತ ನೋಡ್ಬಾ.
ನೀನೇನು ಕೇಳಿದ್ದೆ ಮಗನೇ?
ವಾಟರ್ ಮೆಲನ್ ಐತ್ ನೋಡ್ಬಾ.
ಹಾಗೆ ಚಾಕ್ ಪೀಸ್ ಖಾಲಿಯಾಗಿತ್ತು, ತಗೊಂಬಂದಿದ್ದೀನಿ.
ಏನದು?
ಎರಡು. ಬಳಪ.
ಓ ಬೆಳಕ.
ಈ ನನ್ನ ಮಗ ತಿಂದ್ಬಿಡ್ತಾನೆ ಗೈಸ್, ಇವನು ಗೊತ್ತಾಗಲ್ಲ ಇವನಿಗೆ, ತಿನ್ನೋದು ಅಂತ ತಿಂದ್ಬಿಡುತ್ತೆ. ಸೊ ನಮ್ಮ ದಿವ ಹೇಳಿದ್ದು ಎಲ್ಲ ತಗೊಂಬಂದಿದ್ದೀನಿ. 1 ರೂಪಾಯಿ ಒಂದು ಚಾಕ್ ಪೀಸ್.
ಎಲ್ಲ ಯಾವ ರೀತಿ?
ಮಾಮೂಲಿ.
ಮಾಮೂಲಿದಾ?
ಹ್ಞೂ, 10 ರೂಪಾಯಿಗೆ 10.
ಎದ್ದು ತಂದ ಬಲೆಗನ.
ಹಾಂ, ಎರಡು ತಂದಿದ್ದೀನಿ. ನನ್ನ ಮಗ ಕೇಳಿದ ಗಾಯ್ಸ್, ಏನು ತತ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನೀನು ಕೆಲ್ಸಕ್ಕೆ ಹೋಗೋ ಬಿಡು ನನಗೆ ಗೊತ್ತಿಲ್ಲ, ನನಗೆ ತಿನ್ನೋಕ್ಕೆ ಮನೇಲಿ ಹಣ್ಣಿರಬೇಕು. ಹೋಗ್ಬೇಕಾರೆ ಹಾಂ ನಾನು ಬರ್ತೀನಿ ಅಂದ. ಬೇಡ ಮಗನೇ ಎಂದೆ. ಅದಕ್ಕೆ ಚಾಕ್ಲೇಟು ಬಿಸ್ಕೆಟು ತಗೊಂಬ ಪಪ್ಪ ಅಂದ. ಅವೆರಡು ಬೇಡ ಮಗನೇ, ಬೇರೆ ಏನಾರ ಕೇಳು ಅಂದೆ. ಅದಕ್ಕೋಸ್ಕರ ವಾಟರ್ ಮೆಲನ್ನು ಆರೆಂಜು ಕೇಳ್ದ. ಈಗ ತೆಗೆದು ತೋರ್ಸು.
ಆಪಲ್.
ಆಪಲ್ ತಂದಿದ್ದೀನಿ, ಆಪಲ್ಲು ಕೇಳ್ದ. ನಮ್ಮ ನವಿ ಬೆಳಗ್ಗೆ ಆಪಲ್ ಕೇಳಿದ್ರು, ಕೊಡ್ಸಲ್ಲ ಕಣ್ರಿ ಅಂದೆ. ಅದಕ್ಕೆ ಬೈತಾಯಿದ್ರು.
ಅದಕ್ಕೆ ಬರ್ತಡೇ ದಿನ ಕೊಡಿಸ್ತೀನಿ ಅಂತ ಹೇಳಿ ಕೇಳ್ತೀನಿ, ಅವಾಗ ಕೊಡ್ಸೇ ಕೊಡ್ತೀರಾ ಅಂತ ಹೇಳಿದ್ದೆ.
ಹಾಂ, ಏನದು ಕತ್ತತ್ರ?
ನನ್ ಮಗನಿಗೆ ಸಿಕ್ತಲ್ಲ ಹಸಿಟ್ಟು.
ಕಡಲೆ ಹಿಟ್ಟಿಟ. ಸೊ ಹಾಗೆ 1 kg ಕರ್ಬೂಜ ತಗೊಂಬಂದಿದ್ದೀನಿ, ರಿಲಯನ್ಸ್ ಮಾರ್ಟಲ್ಲಿ ಕಡಿಮೆ ಅಂತ. ಫ್ರೀಡಮ್ ಆಯಿಲ್ ಒಂದು ಇರಲಿಲ್ಲ, ತೊಗೊಂಬಂದಿದ್ದೀನಿ. ಸೊ ಹಾಗೆ ಒಂದು ಪ್ಯಾಕೆಟ್ ಮೊಸರು, ಆಪಲ್ಲು ಒಂದಕ್ಕೆ 30 ರೂಪಾಯಿ, 18, 180 ರೂಪಾಯಿ.
ಅದೇ ಅನ್ಪ್ಯಾಕ್ ಮಾಡೋರೆ.
ಸೊ ಹಾಗೆ ಒಂದು ವಿಮ್ ಕೇಳಿದರು, ತಗೊಳ್ಳಿ ಪಾತ್ರೆ ತೊಳೆಯೋಕ್ಕೆ. ಸೊ ಹಾಗೆ 3 ನಿಂಬೆಹಣ್ಣು 10 ರೂಪಾಯಿಗೆ.
ನಮಗ್ ತಿನ್ನೋದೆಲ್ಲ ಬರಲ್ಲ ಗೈಸಿ, ಪಾತ್ರೆ ಉಜ್ಜೋದು, ಬಟ್ಟೆ ಒಗೆಯಕ್ಕೆ ಸೋಪು.
ವಾಟರ್ ಮೆಲನ್ನು, ವಾಟರ್ ಮೆಲನ್ ತಂದಿದ್ದೀನಲ್ಲ ತಿನ್ನೋ, ತಗೋ.
ಆ ಮಗ ಕೇಳಿದ ಅವನ್ ಕೊಟ್ರಿ.
ನಿಂದು ಚಂದ್ರಿಕಾ ಸೋಪ್ ಸಿಗಲಿಲ್ಲ ಪಾಪ.
ಬೇಕು ಅನ್ನೋದಿರಲ್ಲ, ಜಾಸ್ತಿ ರೇಟ್ ಜಾಸ್ತಿ ಏನಾದ್ರು.
ಓನ್ಲಿ ಮೆಡಿಮಿಕ್ಸ್ ಓನ್ಲಿ ಅಷ್ಟೇ, ಬೇರೆ ಏನು ತಂದಿಲ್ಲ ಗೈಸ್. ಇಷ್ಟಕ್ಕೇ 700 ಚಿಲ್ಲರೆ ಆಗೋಯ್ತು. ಅದರಲ್ಲಿ ರೇಟ್ ಜಾಸ್ತಿ ಇದು ಇದು ಅದು ಅವೆರಡರಿಂದ 100 ರೂಪಾಯಿ, ಇವೆರಡರಿಂದನೂ 50 ರೂಪಾಯಿ, ಇದು 100 ರೂಪಾಯಿ ಆರೆಂಜು,
ಎತ್ತಾಕ್ಬಿಡ್ಲ ಕಣ್ರೋ.
ಇವೆರಡು 100 ರೂಪಾಯಿ, ಇದು 60 ರೂಪಾಯಿ, ಇದು 30 ರೂಪಾಯಿ, ಹಿಂಗೆ ದುಡ್ಡು ಎಗ್ರೋಯ್ತು 700 ರೂಪಾಯಿ. ನೋಡಿ ಗೈಸ್, ಮಕ್ಕಳು ಕೇಳೋದೇ ಅಪರೂಪ ಅಂಥದ್ರಲ್ಲಿ ಅಷ್ಟೆಲ್ಲ ಯಾಕಪ್ಪ ತರಕ್ಕೆ ಹೋಗಿದೆ ಅಂತ ಬೇರೆ ಬೈತಾ ಇದ್ದಾಳೆ ಅವಳು.
ಕೇಳೋದ್ ಅಪರೂಪ ಅಲ್ಲ.
ಅಪರೂಪ ಅಲ್ವ ನನ್ನ ಮಗ ಕೇಳೋದು, ಯಾವಾಗಲೂ ಕೇಳ್ತಾನೆ. ಇವಾಗಲೇನಾ ತಂದ ತಕ್ಷಣ ಕೊಡ್ಬೇಕು ಕೊಯ್ದು.
ಫಸ್ಟ್ ಬರೀ ABCD ಮಾಡ್ಕೊಂಡಿಲ್ಲ, ಬರುದ್ರೆ ಕೊಡ್ರಿ, ಇಲ್ಲಾಂದ್ರೆ ಕೊಡ್ಬೇಡಿ.
ABCD ಹಾಂ ಓಕೆ, ನಮ್ಮ ನವಿ ಹೇಳೋದ್ರೆ ಬರೆದ್ರೆ ಮಾತ್ರ ಕೊಡಿ ಅಂತ.
ಫಸ್ಟ್ ಬರೀ, ನೆನ್ಪಾಯ್ತು ನೆನ್ಪಿಲ್ವ?
ಬರೀ
3 ದಿನ ಆಗೈತೆ ಶಾಪಿಂಗ್ ಖಾಲಿಯಾಗಿ.
ನೋಡಿ ಗೈಸ್, ಒಬ್ಬರು ಕಮೆಂಟ್ ಹಾಕಿದರು, ನಮ್ಮ ದಿವ ಯಾವ ರೀತಿ ಕಲ್ತ ABCD ಬರೆಯೋದ ಅಂತ ಟ್ರಿಕ್ಸು. ಗುಡ್ ಬೈ ಆಗಿದ್ದಾನೆ. ಚಾಪೀಸ್ ಇರಲಿಲ್ಲ, 4 ದಿನ ಆಗಿತ್ತು, ಇವಾಗ ತಂದು ಕೊಟ್ಟಿದ್ದೀವಿ, ಬರಿತಾ ಇದ್ದಾನೆ. ಹ್ಞೂ ಬರೀ, ಪರವಾಗಿಲ್ಲ ಬರೀ. ಚಿಕ್ಕದಾಗಿ ಬರ್ದಿದ್ದೆ, ಅದನ್ನೇ ದೊಡ್ಡದಾಗಿ ಮಾಡ್ದ. ಹ್ಞೂ ಬಿಡು, ಪರವಾಗಿಲ್ಲ ಬರೀ, ಈ ಬರೀ. ಒಂದ್ಸಲ ಮಕ್ಳ ಮೈಂಡಿಗೆ ಹೋಗ್ಬಿಟ್ರೆ ಅದು ಹೋಗಲ್ಲ ಗೈಸ್, ಚೆನ್ನಾಗಿ ನೆನಪಿರುತ್ತೆ. ಇವನು ಯಾವ ಥರ ಕಲ್ತ ಅಂತ ನಮ್ಮ ನವೀನ ಕೇಳ್ತೀನಿ, ಬನ್ನಿ ನೋಡೋಣ. E F G H ಇಲ್ಲಿ ಬರಿ,
ಹೆಂಗಿದ್ನ?
ಹೆಚ್ಚು ಹೆಚ್ಚು ಇಲ್ಲಿ ಬರಿತಿದ್ದಲ್ಲ ಹೆಚ್ಚು, ಅದಲ್ಲೇ ಬರಿ, ಜಾಗ ಇಲ್ವಲ್ಲ ಅದಕ್ಕೆ. ಗುಡ್. I I
ಹೆಂಗಿಂದ?
ಇಲ್ಲಿ ಬರಿತಿದ್ದಲ್ಲ ಲಾಸ್ಟಿಗೆ.
ಇಲ್ಲ.
ಹಾಂ,
ಹೆಂಗಿಂದ?
ಇಲ್ಲಿ ಲಾಸ್ಟಿಗೆ ಬರಿತಿದ್ದಲ್ಲ ಮಗನೇ, ಐ ಮಾಡ್ತಾನೆ ಇರ್ತಾನೆ ಗೈಸ್ ಇವನು, ಬರೀ ಸೌಂಡ್ ಮಾಡೋದೇ ಆಯ್ತು ಒಂದು. ಜೆ ಹೆಂಗೆ ಬರೆಯೋದು? ಹ್ಞೂ ಪರವಾಗಿಲ್ಲ, ಅಳಿಸ್ಬಿಟ್ಟು ಮತ್ತೆ ಬರೀ. ಗುಡ್. ಕೆ
ಹೆಂಗಿಂದ?
ಹಾಂ, ಅದ್ರ ಪಕ್ಕ ಏನು ಬರುತ್ತೆ? ನನಗಿನ್ನೂ ಅಕ್ಷರಗಳು ನೆನಪಿಲ್ಲ. ಹಾಂ ಗುಡ್. ಎಲ್ ಅದ್ರ ಪಕ್ಕ ಬರೀತೀಯಲ್ಲ ಅದು.
ಹೆಂಗಿಂದ?
ಹ್ಞೂ ಹಂಗಿಂದಾನೇ ಬರಿ, ಹೆಂಗಿಂದ ಅಂತ ಕೇಳೋಡು. ಇದ್ರ ಪಕ್ಕ ಏನು ಬರಿತಿದ್ದೆ ಮಗನೇ, ಅದನ್ನು ಬರಿ.
ಹೆಂಗಿಂದ ಬರೆಯೋದು?
ಎಲ್ಲಿ ಹೆಂಗೆ ಬರಿತೀಯಳ ಎಲ್ಲು? ಹಿಂಗೆ ಎಲ್ಲು ನೋಡ್ಕೊ, ಎಲ್ಲು.
ಕ್ಯೂ ಗಂಟೆ ಬರೀತಾನೆ ಗೈಸ್, ಕ್ಯೂ. ಈ ಕಡೆಗೆ ಒಂದು ಲೈನು ಕರೆಕ್ಟು. ಹಂಗಲ್ಲ ನೋಡಿ ಗೈಸ್, ಈ ಥರ.
ಮುದ್ದು ಏನ್ ಗೊತ್ತಾ, ನೀನು ಅವನ ಹತ್ರ ಹೋಗ್ಬೇಡ, ಅವನ ಹತ್ರ ಹೋಗ್ಲೇನೆ.
ಇರೋ ಒಂದು ನಿಮಿಷ, ಒಂದು ನಿಮಿಷ ಇರೋ, ಒಂದು ಸೌಂಡ್ ಮಾಡ್ತಾವನು ನೋಡಿ ಗೈಸ್. ಈ ಥರ ಬರ್ದಿದ್ದಾನಲ್ಲ, ಅವ್ನು ಕನ್ಫ್ಯೂಸ್ ಮಾಡ್ಕೊತಾ ಇದ್ದಾನೆ. ಅಳಿಸ್ಬಿಟ್ಟು ಚಿಕ್ಕದಾಗಿ ಬರೆಸ್ತೀನಿ, ಅವಾಗ ನೋಡಿ ಕರೆಕ್ಟಾಗಿ ಬರೀತಾನೆ. ನೋಡಿ ಗೈಸ್, ಇವಾಗ ಅಳಿಸ್ಬಿಟ್ಟು ಕೊಟ್ಟಿದ್ದೀನಿ, ಚಿಕ್ಕದಾಗಿ ಬರೀ ಮಗನೇ. ಇಲ್ಲಿ ಗಂಟ ಈ ಗಂಟೆ ಬರೆದ್ರೆ ಇಲ್ಲಿ ಕೆಳಗಡೆ ಲೈನ್ ಏನು ಬರೀಬೇಕು ಅನ್ನೋದು ನೆನಪೈತೆ ಅವನಿಗೆ. ಹೆಚ್ಚು ಐ ಎಲ್ಲಿಗೆ ಹೋಯ್ತಲ್ಲ ಗೊತ್ತಾಗ್ತಾಯಿಲ್ಲ ಅವನಿಗೆ, ಕನ್ಫ್ಯೂಸ್ ಆಗ್ತಾಯಿದೆ. ಕತ್ತು ನೋವು ಬರುತ್ತಂತ ಅದಕ್ಕೆ ಈ ಥರ ಮಲ್ಕೊಂಡು ಬರಿತಾ ಇದ್ದಾನೆ.
ಬೆಂಚ್ ತಗೊಂಡ್ ಕೊಡಿ ಅಂತ ಹೇಳಿದಾನೆ.
ತಗೊಂಬಂದು ಕೊಡ್ತೀನಿ ಬಿಡು ಮಗನೇ, ನೆಕ್ಸ್ಟ್. ಬೇಗ ಬೇಗ ಬರೀ.
ನೋಡ್ತಿದ್ದೆ.
ಹ್ಞೂ ಆಯಿತು, ಗೊತ್ತಾಯಿತು, ಕತ್ತು ನೋವು ಬರುತ್ತೆ, ನಾನು ತಂದು ಕೊಡ್ತೀನಿ ಬರೀ.
ಬ ಬ
ನೀನು ಫಾಸ್ಟಾಗಿ ಬರೀಬೇಕು. ನೋಡಿ ಜ್ಞಾನ ಒಂದು ಸ್ವಲ್ಪ ಮಲ್ಕೊಂಬಿಟ್ಟು ಕುತ್ಕೊಂಡಲ್ಲ, ಸಿ ಮರ್ತೋಯ್ತು, ಡಿ ಬರೆಯೋಕೆ ಹೋಯ್ತವನೇ.
ಬ
ಹಂಗೆ ಬರೀತಾ ಇದ್ರೆ ಕರೆಕ್ಟಾಗಿ ಬರೀತಾನೆ. ಮಲ್ಕೋಬಾರ್ದು, ಎದ್ದೇಳಬಾರ್ದು, ಕುತ್ಕೋಬಾರ್ದು. ಹಾಂ, ಸಿ ಗುಡ್. ಡಿ ಚಿಕ್ಕದಾಗಿ ಬರೀ. ಹಾಂ ಓಕೆ. ಇ.
ಇ
ಎಫ್.
ಅವ್ನು ಹೇಳ್ತಾನೆ ಬಿಡಿ,
ಚಪ
ಆಯಿತು ಬಿಡು.
ಬ ಬ
ಎಫ್.
ಎಪಿದ
ಓಕೆ. ಎಫ್ ಮಾತ್ರ ಚೆನ್ನಾಗಿ ಚಿಕ್ಕದಾಗಿ ಬರಿ, ಚಿಕ್ಕದಾಗಿ ಬರೀ. 5 ಗಂಟೆ ಬರಬೇಕು. ಗುಡ್. ಜಿ ಎಚ್ ಚಿಕ್ಕದಾಗಿ ಬರಿ, ಚಿಕ್ಕದಾಗಿ ಬರಿ. ಹೆಚ್ಚು ಹೆಚ್ಚು ಐ ಅಲ್ಲ. ಅದಕ್ಕೆ ಇದನ್ನೆಲ್ಲ ಪಕ್ಕ ಪಕ್ಕ ಬರಿ ಅಂತ ಹೇಳೋದು ನಿನಗೆ, ಜಾಗ ಸಾಲಲ್ಲ ಅಂತ. ದೊಡ್ಡ ದೊಡ್ಡದಾಗಿ ಬರೀತೀಯಾ, ಇವಾಗ ಹೆಚ್ಚು ಮತ್ತು ಈಗ ಜಾಗ ಇಲ್ಲ, ಬರೀ ಹೆಚ್ಚು.
ಪರವಾಗಿಲ್ಲ, ಕೆಳಗಡೆ ಬರ್ಸಿ
ಇರಿ ಗೈಸ್, ಇದನ್ನು ಅಳಿಸ್ಬಿಟ್ಟು ಮತ್ತೆ ಬರೆಸ್ತೀನಿ.
ಬು
ಇಲ್ಲಿಂದ ಚಿಕ್ಕದಾಗಿ ಬರೀ ನೀವು.
ರೀ. ಆ ಹುಡ್ಗಂಗೆ ಯಾಕೆ ಅಷ್ಟೊಂದ್ಸಲ ಬರ್ಸಿದ್ದೀರಾ?
ಅವನು ಎಚ್ ಐ ಬರೆಯೋಕ್ಕೆ ಜಾಗನೇ ಇಲ್ಲ.
ಚಿಕ್ಕದಾಗಿ ಬರೀವಾ.
ಬರೆಯಪ್ಪ, ಇಲ್ಲಿಂದ ಡಿ ಇಂದ ಬರೀ, ಬರೀಲಿ ಗೈಸ್. ನೋಡಿ ಗೈಸ್, ಈಗ ಮತ್ತೆ ಅದು ಅಳಿಸ್ಬಿಟ್ಟು ಅದ್ರ ಪಕ್ಕದಿಂದ ಬರೆಸ್ತಾ ಇದ್ದೀವಿ. ಎಚ್ ಬರಿ.
ಹತ್ರ ಹತ್ರ
ಐ ಬರೆಯೋಕ್ಕೆ ಜಾಗ ಇರಬೇಕು.
ಉಂಕಿ ಯಾಕೆ ಬರೀತೀಯಾ? ಲೈಟಾಗಿ ಬರಿಬೇಕು ಯಾವತ್ತು, ಅಷ್ಟೊಂದು ನಮ್ಗೆ ಬರಿಬಾರ್ದು. I ಬರಿ.
I.
ಬ ಬ.
ನೋಡಿ ಇವಾಗ ಜೆ ಬರೀತಾ ಇದ್ದಾನೆ. ಗುಡ್.
ಕೆ Very good. ಬುಡು, ಏನಾಗಲ್ಲ ಬುಡವ, ಏನಾಗಲ್ಲ.
ಚಿಕ್ಕ ಚಿಕ್ಕದಾಗಿ ಬರೆದ್ಬಿಡು. ಬರಿ.
ಪಕ್ಕದಲ್ಲಿ ಬರಿ, ಪಕ್ಕದಲ್ಲಿ ಬರಿ, ಜಾಗ ಸಾಲುತ್ತೆ. ವೆರಿ ಗುಡ್, ವೆರಿ ಗುಡ್ ನನ್ನ ಮಗ, ವೆರಿ ಗುಡ್. ಖುಷಿ ಹಂಗೆ ಬ್ಯಾಡ್ ಆಗ್ಬೇಡ ಮಗನೇ ನೀನು.
ಬರಿ, ಎಮ್ ಬರಿ. ಅದನ್ನು ಕ್ಲೀನಾಗಿ ಬರಿ, ಆಮೇಲೆ ಹಾಳು ಮಾಡ್ಬಿಟ್ಟು ಆಮೇಲೆ ಹಾಕ್. ಎಮ್ಮು ಮಗನೇ, ಎರಡು ಗೀಟ್ ಹಾಕ್ಬೇಕಲ್ಲ ಅದು.
ಓ ಅಲ್ಲ, ಮರ್ತ್ಕೊಂಡ?
ಇವನಿಗೆ ಹೇಳ್ಕೊಡೋ ಹೊತ್ತಿಗೆ
ಮರಿಬೇಡ್ದು, ಯಾವತ್ತೂ ಮರಿಬೇಡ್ದು ಮಗನೇ ನೀನು. ನೆನ್ಪಲ್ಲಿ ಇಟ್ಕೋಬೇಕು ಎಲ್ಲನೂ, ಆಯ್ತಾ?
ನೋಡಿ, ದೂರ ದೂರ ಹಾಕೋ ಗೀರ ಅಂತ ಹೇಳಿದ್ದೀನಿ ಅಲ್ಲೇ.
ಬುಡಿ, ಹೆಂಗೋ ಒಂದು ಅವನಿಗೆ ಆಮೇಲೆ ಆಮೇಲೆ ದೊಡ್ಡವನ ಆಮೇಲೆ ಚೆನ್ನಾಗಿ ಬರೆಯೋದು ಕಲ್ತ್ಕೊತಾನೆ.
ಅದು ಎಮ್ಮ ಅಂತಾರೆ ಯಾರಾರ?
ಒಂಚೂರು ಒಂಚೂರು ಇಲ್ಲಿಂದ ತಗೊಳವ. ಬಿಡು.
ಹಾಂ, ಎನ್ ಬರಿ.
ಏನ್ ಬರೀವ?
ಹಾಂ,
ವೆರಿ ಗುಡ್.
ನಾನು ಯಾವುದಪ್ಪ ಈ ಥರ ಉಲ್ಟಾ ಪಲ್ಟಾ ಬರಿತಾವನೇನು, ಕರೆಕ್ಟಾಗಿ ಮಾಡ್ದೆ ಅದನ್ನು. ಓ ಓ 0 ಹಾಕು.
ಓ, ಯಾವಾಗಲೇ ಬರ್ದಾಳೆ. ಓ,
ವೀಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಇದಾಗ್ತಾ ಇದ್ದಾನೆ.
ನಿಧಾನ ಆಯ್ತಾನೆ.
ಇಲ್ಲ, ಏನೇನೋ ಮಾಡ್ತಾ ಇದ್ದಾನೆ. ಇಲ್ಲಾಂದರೆ ಕರೆಕ್ಟಾಗಿ ಬರಿತಾ ಇದ್ದ ಅವಲ್ಲೇ. ಫುಲ್ಲು 4 ಲೈನು.
ಖುಷಿ ಆಯ್ತು.
ಹ್ಞೂ, ಅಲ್ಲಿಗೆ ಬರಿ ಕ್ಯೂನ.
ಇಲ್ಲಿ ಕೆಳಗಡೆ ಬರ್ದ್ಬಿಡು ಕ್ಯೂನ.
ಕರೆಕ್ಟಾಗಿ ಬರೀತಾನೆ. ಇಲ್ಲಿ ಇಷ್ಟು ಗಂಟೆ ಕಲ್ತಿದ್ದಾನೆ ಗೈಸ್, ಕ್ಯೂ ಗಂಟ.
ಕ್ಯೂ ಗಂಟೆ ಕಲ್ತಿದ್ದಾನೆ.
ಇವಾಗ ಬನ್ನಿ ನಮ್ಮ ನವೀನ ಕೇಳೋಣ ಯಾವ ರೀತಿ.
ಇನ್ನೊಂದು ಏನಂದ್ರೆ ಅವನು ಎಲ್ಲಾ ಸ್ಪೆಲ್ಲಿಂಗ್ ಗುಡ್ಡು ಮಗನೇ ನೀನು.
ಹ್ಞೂ, ಸಾಕು ಮಗನೇ, ಎಲ್ಲದೂ ನೋಡ್ಕೊಂಡು ಬರೀತಾನೆ ಗೊತ್ತು, ಝಡ್ ಗಂಟೆ ಬರೀತಾನೆ ನೋಡ್ಕೊಂಡು.
ಜೆಡ್ ಗಂಟೆ ಬರೀತಾನೆ.
ಬರೆದ್ರೆ ಇವನಿಗೆ ಹಣ್ಣು ಕೊಡ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಕೇಳ್ತಾ ಇದ್ದೀನಿ. ಒಂದು 5 ನಿಮಿಷ ಇರು ಮಗನೇ, ವೀಡಿಯೋ ಮಾಡ್ಬಿಟ್ಟು ಕೊಡ್ತೀವಿ.
ಅದನ್ನೇ ಬರ್ಸಿದ್ದು ಈವರೆಗೂ ನೋಡ್ಕೊಂಡು ನೋಡ್ಕೊಂಡು. ಅವ್ನು ಸ್ನಾನ ಮಾಡು, ಹಾಕೊಡಪ್ಪ. ತಗೋ, ಅಲ್ಲಿ ಮಡಗೋಗು. ನಮ್ಮ ಮಕ್ಳು ನಾವ್ ಏನಾರ ಮಾತಾಡ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಬಂದು ಹಿಂಸೆ ಕೊಡ್ತಾರೆ. ಅವನಿಗೆ ಚಡ್ಡಿ ಹಾಕಿಲ್ಲ ಗೈಸ್, ಇವಾಗ ಬಿಚ್ಚಾಕ್ಸ್ಬಿಟ್ಟು ಸ್ನಾನ ಮಾಡ್ಸೋಣ ಅಂತ ಹೋದ್ರೆ ಚಡ್ಡಿ ಹಾಕ್ಲೇಬೇಕು, ಇಲ್ಲ ಹತ್ಕೊಂಡ್ ಕುತ್ಕೋತಾನೆ.
ನೋಡಿ ಹೇಳ್ತಾ ಇದ್ದಾನೆ ಕಾಲ
ಇದು ಶರ್ಟ್ ತಂದ್ಬಿಟ್ಟು ಹಾಕು ಅಂತ ಶರ್ಟ್ ಇದು ಬೇಡ ಚಡ್ಡಿ, ಇವಾಗ ಸ್ನಾನ ಮಾಡ್ಕೋಗು.
ಶರ್ಟ್ ಮಗನೇ, ಚಡಿ ತಮಗು.
ಸ್ನಾನ ಸ್ನಾನ ಕೂತಿರು, ಇಲ್ಲಿ ಕೂತಿರು, ಅಪ್ಪ ಸ್ನಾನ ಮಾಡ್ಸುತ್ತೆ.
ಹೋಗು ಸ್ನಾನ, ಹೋಗಿ ಸ್ನಾನ ಮಾಡ್ಕೊ ಹೋಗು.
ಗಲಾಟೆ ಮಾಡ್ಬಿಡ್ದು, ಅಪ್ಪ ಫೋನ್ ತಗೊಂಡ್ ಬಾರ್ಸುತ್ತೆ ಆಮೇಲೆ. ಗೈಸ್, ನಮ್ಮ ಮಧ್ಯೆ ಮಧ್ಯೆ ನಮ್ಮ ಮಕ್ಕಳು ಅದು ಇದು ಕ್ವಾಟ್ಲೆ ಕೊಡ್ತಾ ಇರ್ತಾರೆ. ಎ ಇಂದ ಈವರೆಗೂ ಇವರು ಹೇಳ್ಕೊಟ್ಟಿದ್ರು, ಅದನ್ನೇ ಬರ್ಸುವೆ ಡೈಲಿ. ನನಗೆ ಒಂದ್ಸಲ ಅನ್ಸು, ಬರೀ ಅದನ್ನೇ ನೋಡ್ಕೊಂಡು ನೋಡ್ಕೊಂಡು ಬರೀತಿದ್ದೀನಿ, ಬೇರೆ ಸ್ಪೆಲ್ಲಿಂಗ್ಸ್ಗಳಿಲ್ಲ, ನೀನು ಯಾವಾಗ ಕಲಿತಾನೆ ಇದನ್ನ ಎಷ್ಟು ಗಂಟೆ ಮಾಡ್ತಾ. ಜಿ ಬರ್ಸಕ್ಕೆ ಒಂದು ತಿಂಗಳು ತೊಗೊಂಡು ಆ ಜಿ ಹಿಂಗೆ ಬರ್ದು ಹಿಂಗೆ ಬರೆಯಕ್ಕೆ ಬರ್ತಿದ್ದಿಲ್ಲ. ಬರೆಯಕ್ಕೆ ಬಂದ್ರು ಒಂದೊಂದ್ಸಲಿ ನಾಟಕ ಆಡ್ತಿದ್ದ ಅವಾಗ. ಆ ರೀತಿ ಆಗ್ಬಿಡ್ತು. ಚಾಪೀಸ್ ಫುಲ್ ಬಾಕ್ಸ್ ಖಾಲಿ ಆಯ್ತು. ಪರವಾಗಿಲ್ಲ, ನನ್ನ ಮಗ ಏನೇ ಮಾಡ್ರು ಕಷ್ಟಪಟ್ಟು ಕಲೀಲಿ, ಏನಾಗಲ್ಲ. ಅವ್ನಿಗೆ ಇಷ್ಟ ಬರೆಯೋಕ್ಕೆ, ತಪ್ಪು ಬರ್ದೆ ಅಂತ ಅವನೇ ಅಳೋನು. ಇವಾಗ ನಾ ಒಂದು ಅಕ್ಷರನ ಸರಿ ಬರ್ದಿಲ್ಲ ಅಂದ್ರೆ ಅಳೋನು, ಹೇಳ್ಕೊಡು ಕ್ಲೀನಾಗೆ ಅಂತ ಅಂದ್ಬಿಟ್ಟು.
ನಮ್ಗೆ ಅದೆಲ್ಲ ಕತೆ ಬೇಡ, ಅವ್ರಿಗೆ ಹೆಂಗೆ ಕಲ್ತ?
ಆಮೇಲೆ ಏನಂದ್ರೆ, ಅದು ಹೇಳ್ತೀನಿ ತಡಿ, ಅವ್ನ್ ಕಲ್ತಿದ್ದು ಹೇಳ್ಬೇಕು ತಾನೆ, ಅವ್ನ್ಗೆ ಇಷ್ಟ ಆಗಿರ್ಬೇಕು.
ಹಾಂ, ನಮ್ಮ ಸಬ್ಸ್ಕ್ರೈಬರ್ ಕೇಳಿರೋದು ಹೆಂಗೆ ಕಲ್ತ.
ಅದನ್ನೇ ನಾ ಏನು ಗೊತ್ತಾ, ಮಕ್ಳಿಗೆ ಬರೀ ಬರೀ ಬರೀ, ನಮ್ಮಮ್ಮ ನಮ್ಮ ಅಪ್ಪವರೆಲ್ಲ ಹಂಗೆ, ನಮ್ಮ ಅಪ್ಪ ಇಲ್ಲ ನಮ್ಮಮ್ಮ ಬರೀ ಓದು ಬರೀ ಓದು ಅಂತ. ನಮ್ಗೆ ಇಷ್ಟ ಆಗ್ಬೇಕಲ್ವ ಓದೋದ್ರಲ್ಲಿ ಬರೆಯೋದ್ರಲ್ಲೆಲ್ಲ. ನಾನು ಏನು ಮಾಡುವೆ, ಒಂದ್ಸಲಿ ಬರೇ ಕೊಡುವೆ, ಅವ್ನು ಬರೀತಿರ್ಲಿಲ್ಲ. ಬಿಡು ಬೇಡ ಅಂತ ಎತ್ತಿಕ್ವೆ, ನಿಮ್ಮ ಪಡೆಗೆ ನೀವು ಆಟಾಡ್ಕೊಳ್ಳಿ, ಅವ್ನಿಗೆ ಬೇಜಾರು ಅನ್ಸೋದಲ್ಲ, ಅವಾಗ ಬರೇ ಕೊಡು ಅಂತ ಬರೋನು ಅವನೇನೆ. ಅವಾಗ ಹೇಳ್ಕೊಡುವೆ, ಬರೆಯೋನು. ಆಮೇಲೆ ಅವ್ನು ಕಲ್ತಿಲ್ಲ ಅಂದಾಗಲೂ ಹೇಳುವೆ, ಒಬ್ಬನೇ ಇರೋನಲ್ಲ ಆ ಟೈಮಲ್ಲಿ ಹೇಳುವೆ, ಮನಿಕೋಬೇಕಾರೆ ರಾತ್ರಿ ಮನಿಕೋಬೇಕಾರೆಲ್ಲ, ನೋಡು ಅಪ್ಪ ನಿಂಗೆ ಏನು ಬೇಕಾದ್ ತಗೊಬಂದು ಕೊಡಬೇಕು ಅಂತ ಅಂದರೆ ನೀನು ಕಲಿಬೇಕೆಲ್ಲನೂ, ಎಲ್ಲ ಓದಬೇಕು, ಬರೀಬೇಕು, ಕಲಿಬೇಕು. ಓದು ಅಂತ ಹಿಂಸೆ ಕೊಡ್ತಿದ್ದಿಲ್ಲ, ಅಂದರೆ ಈ ಥರ ಮಾಡಿದ್ರೆ ನಿಮ್ಮಪ್ಪ ಎಲ್ಲ ತಗೊಬಂದು ಕೊಡುತ್ತೆ. ಆಮೇಲೆ ಸ್ಕೇಟಿಂಗ್ ಆಡ್ತಾರಲ್ಲ, ಟಿವಿಲೆಲ್ಲ ತೋರಿಸ್ತಾರಲ್ಲ, ಅವಾಗ ಬಂದು ಕೇಳೋನು, ಅಮ್ಮ ಇದು ಕೊಡಿಸು, ಕಿಂಡರ್ ಜಾಯ್ ಕೊಡಿಸು, ಟಿವಿಲಿ ಏನು ಕಾಣುತ್ತೆ ಅದೆಲ್ಲ ಕೇಳೋನು. ನೀನು ಓದ್ರೆ ಬರೆದ್ರೆ ಕೊಡ್ಸುತ್ತಪ್ಪ, ಇಲ್ಲಾಂದ್ರೆ ಏನೂ ಇಲ್ಲ.
ಚೂರಿ ಕೊಟ್ಟದು ಹುಳ
<laughs> ನೋಡಿ ಇವಾಗ ಆ ಥರ ಹೇಳ್ತಿದ್ದಾನೆ.
ಅದು ಬೇಡ.
ಆ ಥರ ಎಲ್ಲ ಹೇಳುವೆ, ನಿಂಗೆ ಸೈಕಲ್ ಬೇಕಾ, ನಿನ್ನ ಬರ್ತಡೆಗೆ ಏನು ಬೇಕು ಅದೆಲ್ಲ ತಗೊಡುತ್ತಪ್ಪ, ನೀನು ಚೆನ್ನಾಗಿ ಓದೋದು ಬರೆಯೋದು, ABCD ಕಲ್ತ್ಕೊ, ಆಮೇಲೆ ಕೊಡು ಕೊಡು ಹೇಳ್ಬೇಕು ಅಂದರೆ ನಾನೇ ಕೊಡಲ್ಲ.
ಚೂರಿ.
ನಾನು ಕೂತ್ಕೊಳ್ಳೋ ಟೈಮಲ್ಲಿ ಕೊಡ್ತಿದ್ನಿ, ಏಕೆಂದರೆ ಹಾಳು ಮಾಡ್ಬಿಡ್ತಾನೆ ನಂಗೆ ಅಂತ ಭಯ ನನಗೆ. ಸುಮ್ಮನೆ ವೇಸ್ಟ್ ಮಾಡ್ದು ಆ ಥರ ಎಲ್ಲ ಮಾಡಿಬಿಡ್ತಾರೆ ಮಕ್ಕಳು, ಬಾಯಿಗೆ ಹಾಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು ಕೊಡ್ತಿರ್ಲಿಲ್ಲ. ಅವ್ನು ಯಾವಾಗಲೂ ನಾನು ಕೆಲಸ ಮಾಡೋ ಟೈಮಿಗೆ, ನಾನು ಏನಾರ ಮಾಡೋ ಟೈಮಿಗೆ ಬಂದೆ, ಅಮ್ಮ ಬರೆಯೋದು ಕೊಡು, ನಾನು ಬರೀತೀನಿ. TV ಹಾಕೊಟ್ಟಿದ್ರು TV ಬೇಡ ನನಗೆ, ಆಟ ಆಡೋಕ್ಕೂ ಆಟ ಆಡೋದಿಲ್ಲ ಮಾಡ್ತಾ ಇದ್ದೀನಿ ನಾನು.
ನೋಡಿ ಗೈಸ್, ಹಣ್ಣು ಕಟ್ ಮಾಡ್ತಾ ಇದ್ದೀನಿ.
ಇವ್ರ ಮಗ ಓದು ಬರೆಯೋದು ಕಲ್ತ್ಬಿಡು ಅಂತ ಹುಡುಗಂಗೆ ಬೈಯೋದು.
<laughs> ಖುಷಿ.
ನಂಗೆ
ಹ್ಞೂ, ನಿಂಗೂ ಖುಷಿನಾ? ಹ್ಞೂ.
ಆಮೇಲೆ ಇನ್ನೊಂದು ಗೈಸ್, ನಮ್ ದಿವಂಗೆ ಬ್ಯಾಡ್ ಬಾಯ್ ಅಂತ ಹೇಳಂಗಿಲ್ಲ, ಅಳ್ತಾನೆ ಬ್ಯಾಡ್ ಬಾಯ್ ಅಂತ.
Wow, super. ಕೊಟ್ಟೆ ಇರೋ. ನೋಡಿ ಗೈಸ್, ಮಧ್ಯಾಹ್ನ ಸಾಂಬಾರಿತ್ತು, ಅವರೆಕಾಯಿ ಸಾರು. ಇಲ್ಲಿ ಮುದ್ದೆಗೆ ಇಟ್ಟಿದ್ದಾರೆ. ಇಲ್ಲೆಲ್ಲ ಸ್ವಲ್ಪ ಗಲೀಜಾಗಿದೆ, ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಅಡುಗೆ ಮಾಡ್ಬೇಕಾರೆಲ್ಲ ಗಲೀಜಾಗುತ್ತಲ್ವ, ಸೊ ಕ್ಲೀನ್ ಮಾಡ್ಕೊಂಡು ಇವಾಗ ಮುದ್ದೆ ಕಟ್ಟಿ ಅದೇ ಸಾಂಬಾರಿಗೆ ಅನ್ನ.
ಅನ್ನ ಐತೆ ಮಧ್ಯಾಹ್ನದೇ, ಮುದ್ದೆ ತಿಂತೀವಲ್ಲ ಜಾಸ್ತಿ ಅನ್ನ ಖರ್ಚಾಗಲ್ಲ.
ಹ್ಞೂ, ಸಾಕಾಗುತ್ತಲ್ಲ. ಸೊ ನಮ್ಮ ಕಡೆ ಏನಪ್ಪ ಅಂದರೆ ರಾಗಿ ಮುದ್ದೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಈ ಥರ ಜಾಸ್ತಿ ಮಾಡೋದು, ಜಾಸ್ತಿ ಬೆಳೆಯೋದು ಅದೇನೇ ರಾಗಿ ಮತ್ತು ಅಕ್ಕಿನ. ಅದರಿಂದ ಜಾಸ್ತಿ ನಾವು ತಿನ್ನೋದು ಅದೇನೆ. ಸೊ ಪ್ರತಿದಿನ ಮುದ್ದೆ ಇರಲೇಬೇಕು ನಮಗೆ. ಮುದ್ದೆ ತಿಂದು ಒಂದು ಸ್ವಲ್ಪ ಅನ್ನ ತಿಂದರೆ ಒಂಥರ ಸಮಾಧಾನ ಅನಿಸುತ್ತೆ. ಇಲ್ಲಾಂದರೆ ಒಂಥರ ಏನೋ ಒಂಥರ ಅನ್ನ ತಿಂದಿದ್ರೆ ಒಂಥರ ಬೇಕು, ಏನೋ ಬೇಕು, ಇನ್ನೂ ಬೇಕು ಅಂತ ಇರುತ್ತೆ. ಅದಕ್ಕೋಸ್ಕರ ಒಂದು ಮುದ್ದೆ ತಿಂದ್ಬಿಟ್ಟು ಸ್ವಲ್ಪ ಅನ್ನ ತಿಂತೀವಿ ನಾವು. ಮುದ್ದೆಗೆ ಅಕ್ಕಿ ಎಲ್ಲ ಹಾಕಲ್ಲ, ಒಬ್ಬೊಬ್ರು ಅಕ್ಕಿನೂ ಹಾಕ್ತಾರೆ. ಅವ್ನು ನೋಡಿ, ಏನೋ ತರಲೆ ಕೆಲಸ ಮಾಡ್ತಾ ಇದ್ದಾನೆ, ಕೈ ಹಾಕೊಂಬಿಟ್ಟು ಸುತ್ತ. ಸೊ ಫೇಸ್ಬುಕ್ಕಲ್ಲಿ ಕೇಳ್ತಾನೆ ಇರ್ತೀರ, ನೀವು ರೊಟ್ಟಿ ಎಲ್ಲ ತಿನ್ನಲ್ಲ, ಜೋಳದ ರೊಟ್ಟಿ ಅಂತ. ಸೊ ಅವ್ರಿಗೋಸ್ಕರ ಹೇಳ್ತಾ ಇರೋದು, ಜೋಳದ ರೊಟ್ಟಿ ಎಲ್ಲ ನಾವು ತಿನ್ನಲ್ಲ, ನಮ್ಗೆ ಗೊತ್ತೂ ಇಲ್ಲ, ಮಾಡೋಕ್ಕೂ ಬರಲ್ಲ.
ಒಬ್ಬ ಹೊಡೆಯುತ್ತೆ ಅಪ್ಪ.